ಮುನಿರತ್ನಂಗೆ ಅಧಿಕಾರದ ಮದ ನತ್ತಿಗೇರಿದೆ. ಎಲ್ಲ ಕಡೆಗೂ ಕಾಂಪೌಂಡ್ ಹಾಕೊಂಡು ಬೆಳೆದಂಗೆ ಎಲ್ಲ ಇದು. ಈ ಸಲ ಯಾವುದೇ ಕಾರಣಕ್ಕೂ ಕೆಂಪೇಗೌಡರು ಕಟ್ಟಿರೋ ಬೆಂಗಳೂರಲ್ಲಿ ಒಂದು ಹೆಣ್ಮಗು, ನಮ್ಮ ಸಮಾಜ ಹೆಣ್ಮಗುಗೆ ಮಾತಾಡಿರೋದನ್ನ ಖಂಡನೀಯ. ನಾವು ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಗೌಡ್ರು ಗತ್ತು ಏನಂತ ಗೊತ್ತು, ಆದರೆ ನಾವು ಯಾವುದಕ್ಕೂ ಕೆಣಿಕೊಂಡು ಹೋಗೋದಿಲ್ಲ, ಬಂದವ್ರನ್ನ ಬಿಡೋದಿಲ್ಲ. ಇದು ಎಲ್ರಿಗೂ ಗೊತ್ತಿರೋ ವಿಷಯ. ಇವನಿಗೆ ಫಸ್ಟು ಅರಿವಾಗಬೇಕು. ಇದು ಮಿತಿ ಮೀರಿದೆ ಒಂದು. ಮುನಿರತ್ನಮ್ಮ ಮಾಡಿರುವ ಅಲ್ಕ ಕೆಲಸಕ್ಕೆ ಕೂಡಲೇ ಕ್ಷಮಾಪಣೆ ಕೇಳಲಿಲ್ಲ ಅಂದರೆ ಮನೆಗೆ ನುಗ್ಗಿ ಮಸಿ ಬಳಸಬೇಕಾಗತ್ತೆ. ಇಮಿಡಿಯೇಟಾಗಿ ಕ್ಷಮಾಪಣೆ ಕೇಳಬೇಕು. ಇದು ಹಿಂದೇನೂ ಇದೇ ಥರ ಮಾಡಿದ್ದಯಪ್ಪ. ನಮ್ಮ ಸಮಾಜದ ಹೆಣ್ಮಗುಗೆ ಬಟ್ಟೆನ ಸೀರೆನ ಎಳಿಸಿದ್ದ ಕಾರ್ಪೊರೇಟ್ರನ್ನ. ಒಂದು ಕಾರ್ಪೊರೇಟರ್ ಹೆಣ್ಮಗು ಸೀರೆನ ಟಚ್ ಮಾಡಿದ್ರು ಇವರು. ಈ ಮಟ್ಟಕ್ಕೆ ಹೋಗೋ ವ್ಯಕ್ತಿತ್ವ ಒಂದು. ಕೂಡಲೇ ಕ್ಷಮಾಪಣೆ ಕೇಳಬೇಕು. BJP ನಾವು ಭಾರಿ ಪ್ರಚುರತೆ ಪಕ್ಷ ಅಂತ ಹೇಳ್ತಾರೆ, ಅವರು ಹೆಣ್ಮಕ್ಳಿಗೆ ಭಾರಿ ಗೌರವ ಕೊಡ್ತೀವಿ ಅಂತ ಹೇಳ್ತಾರೆ. ಆದರೆ ಇಂಥ ವ್ಯಕ್ತಿತ್ವಗಳನ್ನ ಅವರು ಜೊತೆಗೆ ಮಾಡಿಕೊಂಡಿದ್ದಾರೆ. ಕೂಡಲೇ ಅವನ್ನ ಉಚ್ಚಾಟನೆ ಮಾಡಬೇಕು. ಅದು ಏನು ಮಾಡ್ತಾರೋ ಗೊತ್ತಿಲ್ಲ. ಒಂದು ಇನ್ನ ಒಂದು ಅವ್ರ ಜೊತೆನೇ ನಿಂತಿದ್ದಾರೆ ಅವರೆಲ್ಲ, ವಿರೋಧ ಪಕ್ಷದ ನಾಯಕರಾಗ್ಲಿ, ನಮ್ಮ ಸಮಾಜದ ಅಶೋಕೆ ಅವ್ರ ಜೊತೆ ನಿಂತ್ಕೊಂಡು ಕತೆ ಹೇಳ್ತಾ ಇವ್ರೆ. ಕೂಡಲೇ ಉಚ್ಚಾಟನೆ ಮಾಡಬೇಕು BJP ಅವರು. ಇಲ್ಲದಿದ್ರೆ ಮುಂದೆ ಒಕ್ಕಲಿಗರ ಶಕ್ತಿ ತೋರಿಸ್ಬೇಕಾಗತ್ತೆ. ರಾಜರಾಜೇಶ್ವರಿ ನಗರದಲ್ಲಿ ಯಾವುದೇ ಕಾರಣಕ್ಕೂ ಅವರು ಗೆಲ್ಲೋದಿಲ್ಲ ಈ ಸಲ. ಮುನಿರತ್ನಮ್ಮ ಮಾಡಿರುವ ಕೆಲಸ ಸಮಾಜ ಒಪ್ಪೋದಿಲ್ಲ. ಯಾವುದೇ ಸಮಾಜ ಆಗಲಿ, ನಮ್ಮ ಸಮಾಜ, ಇನ್ನೊಂದು ಸಮಾಜ, ಅವ್ರ ಸಮಾಜ, ಯಾವುದೇ ಸಮಾಜ ಆಗಲಿ, ಸಮಾಜದಲ್ಲಿ ಮಾತಾಡುವ ಥರನೇ ಅಲ್ಲ ಅದು, ಆ ಮಾತೇ ಅಲ್ಲ ಅದು. ಆಮೇಲೆ ಅಪ್ಪ ಮಿನಿಸ್ಟ್ರ್ ಆದವರು, MLA ಆಗಿರೋರು, ಆಮೇಲೆ ಫಿಲಮ್ ಲ್ಯಾಂಡಲ್ಲಿದ್ದವರು, ಆ ಅಪ್ಪನ ಘನತೆಗೆಲ್ಲ ಅದು. ಆ ಘನತೆಗೆ ಮುಂಚೆ ಏನಾರ ಇರಲಿ, ಈಗಾದರೂ ಅಟ್ಲೀಸ್ಟ್ ಚೇಂಜ್ ಆಗಬೇಕಲ್ಲ. ಇನ್ನೂ ಅದೇ ಸ್ಟೈಲ್ ಮಾಡ್ಕೊಂಡು ಅದೇ ಮಾಡ್ಕೊಂಡು ಇದೊಂದೇ ಅಲ್ಲ, ಮುಂಚೆನೂ ಅಲ್ಲಿ ನಮ್ಮ ಸಮಾಜದ ಹೆಣ್ಮಗು ಕಾರ್ಪೊರೇಟ್ರು, ಆ ಹೆಣ್ಮಗುನ ಸೀರೆ ಎಳಿಸಿದ್ದ. ಆವಾಗಲೂ ನಾನು ಖಂಡನೆ ಮಾಡಿದ್ದೆ. ಇದೊಂದು 4-5-6 ವರ್ಷದ ಹಿಂದೆ ಆ ಎಮ್ಮೊಂದು ಸೀರೆ ಟಚ್ ಮಾಡಿದರು ಲೇಡೀಸು ಪಾಪ. ಆವಾಗಲೂ ಖಂಡನೆ ಮಾಡಿದ್ದೆ. ಆಗ ಅಲ್ಲಿ 4-5 ಜನ ಕಾರ್ಪೊರೇಟ್ರು, HMT ward, ಇನ್ನೊಂದು ವಾರ್ಡು, ಎಲ್ಲ ವಾರ್ಡಿನ ನಮ್ಮ ಜನಾಂಗದ ಹೆಣ್ಮಕ್ಳುಗಳಿಗೆ ಬೆದರಿಕೆ ಹಾಕ್ಸಿದ್ದ.
ಇನ್ಯಾರೂ ಅಲ್ಲ, ಇದೇ ಇವನು ವೇಲುನೇ ಮಾಡಿದ್ದೆ ಎಲ್ಲ. ಇವಾಗ ವೇಲು ಅಲ್ಲಿ ಮಾಡಿ ಇಲ್ಲಿಗೆ ಹೋಗೋವನೆ, ಇದೆಲ್ಲ ಈ ನಮ್ಮ ಕಡೆ ಬಂದವನೇ. ಯಾರೇ ಆಗಲಿ ನಾನು ಅದು ಒಪ್ಪೋದಿಲ್ಲ. ವೇಲುಗೂ ಹೇಳಿದ್ದೆ ನಾನು ಅವತ್ತು, ಇದೇ ಲಾಸ್ಟ್ ಆ್ಯಂಡ್ ಫಸ್ಟು ಅಂತ ಅವನಿಗೂ ಹೇಳಿದ್ದೆ. ಇನ್ನು ಯಾರಾಗಲಿ ನಮ್ಮ ಸಮಾಜದ ಹೆಣ್ಮಕ್ಳಾಗಲಿ, ಯಾವುದೇ ಸಮಾಜದ ಹೆಣ್ಮಕ್ಳಿಗೆ ಬಗ್ಗೆ ಮಾತಾಡಿದ್ರೆ ನಾವು ಯಾವುದೇ ನೋಡದೆ ಮಖಮೂತಿ ನಾವೇನು ಮಾಡಬೇಕು ತೋರಿಸ್ತೀವಿ. ಇವನಿಗೂ ಅಷ್ಟೇ, ಶೀಘ್ರದಲ್ಲೇ ಮಖಕ್ಕೆ ಮಸಿ ಬೆಳೆಸ್ತೀವಿ. ಕ್ಷಮೆ ಕೇಳಲಿಲ್ಲ ಅಂದರೆ ಶೀಘ್ರದಲ್ಲೇ ಮಸಿ ಬೆಳಿತೀವಿ. ಮಾಡಿರೋದು ಥರ್ಡ್ ಗ್ರೇಡೆಡ್ ಕೆಲಸ. Is not fit to be a minister or MLA. Even ಒಬ್ಬ ಗುಮಾಸ್ತನೂ ಈ ಥರ ಎಲ್ಲ ಮಾತಾಡೋದಿಲ್ಲ. ಆ ಥರ ಮಾತಾಡ್ಕೊಂಡು ಕಾಲ ಕಳೀತಾ ಇದ್ರೆ ಏನಿದು ಅರ್ಥ? ಎಲ್ಲಿಗೆ ಸಮಾಜ ತಗೊಂಡು ಹೋಗ್ತಾ ಇದ್ದಾರೆ? ಎಲ್ಲಿಗೆ ಹೋಗ್ಬೇಕು? ಏನು ಮಾಡ್ತಾರೆ? ನೆಕ್ಸ್ಟು ಇವ್ರನ್ನೆಲ್ಲ ಹೀರೋ ಆಗಿ ನೋಡ್ತಾ ಇದ್ದಾರೆ ಮಕ್ಕಳು. ಆ ಮಕ್ಕಳು ಏನು ತಿಳ್ಕೊಳ್ಬೇಕು? ಹಾಂ, ಏನು ಇವರೆಲ್ಲ ಈ ರೀತಿ ಮಾಡ್ಕೊಂಡು ಹೋಗ್ತಾ ಇದ್ದಾರಲ್ಲ.
ಕಾನೂನಾತ್ಮಕವಾಗಿ ಅವ್ರಿಗೆ ಏನು ಶಿಕ್ಷೆ ಆಗಬೇಕು ಅಂತ ತಾವು ಬಯಸ್ತೀರಿ ಸರ್?
ಇಲ್ಲ, ಮೊನ್ನೆನೇ ಅವ್ರನ್ನ ಅರೆಸ್ಟ್ ಮಾಡಿ ಒಳಗಡೆಗೆ ಹಾಕ್ಬೇಕಾಯ್ತು, 2 ದಿನ ಆದರೂ ಹಾಕ್ಬೇಕಾಯ್ತು. ಅವ್ರನ್ನ ಕೂಡಲೇ ಬಂಧನ ಮಾಡಿ ಅವ್ರಿಗೆ ಪರಪ್ಪನ ಅಗ್ರಹಾರದಲ್ಲಿ ಜಾಗ ತೋರಿಸ್ಬೇಕು. ಆವಾಗಲೇ ಅಪ್ಪ ಬುದ್ಧಿ ಕಲಿಯೋದು. ದುಡ್ಡು, ಅಹಂಕಾರ, ಈ ಜಾತೀಯತೆ ಇದು ನಡೆಯೋದಿಲ್ಲ. ಎಲ್ಲರೂ ಒಂದೊಂದು ಲಿಮಿಟ್ಸ್ ಇರುತ್ತೆ. ಜಾತಿನೂ ಅಷ್ಟೇ ಒಂದು ಲಿಮಿಟ್ ಇರುತ್ತೆ, ದುಡ್ಡು ಅಷ್ಟೇ ಒಂದು ಲಿಮಿಟ್ ಇರುತ್ತೆ, ಅಹಂಕಾರಕ್ಕೂ ಒಂದು ಲಿಮಿಟ್ ಇರುತ್ತೆ. ಎಲ್ಲ ಇದೆ ಅಂತ ಅಂದ್ಬಿಟ್ಟು ಎಲ್ಲ ಬಲ್ಲವನು ನಾನೇ ದೊಡ್ಡವನು ಅಂದರೆ ರಾಂಗ್ ಅದು. ಏನೋಪ್ಪ ಸ್ವಲ್ಪ ರಾಜಕೀಯ ಕಲ್ತ್ಕೊಂಡಿದ್ದಾನೆ, ದುಡ್ಡೈತೆ, ಸ್ವಲ್ಪ ಅಮಾಯಕರು ಜನ ಅಲ್ಲಿ, ನಮ್ಮ ಜನಾಂಗದವರೇ ಜಾಸ್ತಿ ಇರೋದು ಅಲ್ಲಿ, ನಮ್ಮ ಜನಾಂಗದವರು ಎಲ್ಲರೂ ಒಪ್ಬಿಡ್ತಾರೆ, ಹೋಗ್ಲಿ ಬಿಡು ಅಂತ ಅಂದ್ಬಿಟ್ಟು ಒಂದ್ಸಲಿ ರಿಕ್ವೆಸ್ಟ್ ಮಾಡಿಬಿಟ್ರೆ. ಆದರೆ ಈ ಸಲ ಅವನಿಗೆ ಬುದ್ಧಿ ಕಲಿಸೇ ಕಲಿಸ್ತಾರೆ. ಈ ಸಲ ಯಾವುದೇ ಕಾರಣಕ್ಕೂ ಅಪ್ಪ ಇನ್ನು ಇದೇ ಚಾಲಿ ಮುಂದುವರಿಯೋಕ್ಕಾಗೋದಿಲ್ಲ, ಇನ್ನು ನೆಕ್ಸ್ಟು ಅಪ್ಪ ಗೆಲ್ಲೋದು ಇಲ್ಲ. ಇದೇ ಆ ರಾಜರಾಜೇಶ್ವರ ನಗರದಲ್ಲಿ ಅವನು ಈ ಸಲ ಗೋವಿಂದ ಗೋವಿಂದಾನೇ, ಗ್ಯಾರಂಟಿ ಗೋವಿಂದ ಆಗ್ತಾನೆ ಈ ಸಲ. ಇದೇ ಅವನಿಗೆ ಕೊನೆ, ರಾಜಕೀಯದ ಕೊನೆ ಅಪ್ಪಂದು ಮುಗೀತು.
ಆದರೂ ಅವ್ರು ಹೇಳ್ತಾರೆ ಸರ್, ನನ್ನ ವಿರುದ್ಧವಾಗಿ ಪಿತೂರಿ ಮಾಡಿದ್ದಾರೆ, ಸಂಚು ಮಾಡಿದ್ದಾರೆ, ರಾಜಕೀಯವಾಗಿ ನನ್ನ ಮುಗಿಸ್ಬೇಕು ಅಂತ ತೀರ್ಮಾನ ಮಾಡಿ ಜೈಲಿಗೆ ಕಳಿಸ್ಲೇಬೇಕು ಅಂತ ಹೇಳಿ ಪಿತೂರಿ ಮಾಡಿರೋದು, ನಾನು ಹಂಗೆಲ್ಲ ಮಾತಾಡಿಲ್ಲ ಅಂತ ಒಂದು ಕಡೆ ವಾದ ಮಾಡ್ತಾರಲ್ಲ ಸರ್.
ನೋಡಿ, ಇದು ಹಳೇ ವಿಡಿಯೋ ಅಂತೆ, ಮೇಲೆ ತೆಗೆದಿರೋ ವಿಡಿಯೋ. ಆ ವಿಡಿಯೋ ಇವಾಗ ರಿಲೀಸ್ ಮಾಡಿದ್ದಾರೆ. ಅದು ಯಾವಾಗಲೇ ರಿಲೀಸ್ ಆಗಿರಲಿ, ಮಾತಾಡುವ ದಾಟಿ ಇಲ್ವಾ? ಅವನ ಯಾರನ್ನೋ ಅವನ ಜೊತೆಗಿದ್ದವನೇ ಅವನು ವೇಲು, ಅವನ್ನ ಒಲೆಯ ಅಂತ ಬೈದವನು ಯಪ್ಪ. ತಿರ್ಗಾ ಇವನು ಗೌಡ ನಿನ್ನೆಂತಿ ಕಳಿಸು, ಏನದೆಲ್ಲ ಅರ್ಥ ಅದು? ಇವಾಗ ಅವನಿಗೂ ಹೆಂಡತಿ ಇದೆ, ಅವನಿಗೂ ಮಗಳಿದ್ದಾಳೆ, ಅವನಿಗೂ ಸೊಸೆ ಇದ್ದಾಳೆ, ಅವನಿಗೂ ಮಗ ಇದ್ದಾನೆ, ಅವನಿಗೂ ಒಂದು ಘನತೆ ಗೌರವ ಬೇಕಲ್ಲ. ಇವಾಗ ಅವನ ತಾಯಿ ಬೇರೆ ಅಲ್ಲ, ಬೇರೆಯವ್ರ ತಾಯಿ ಬೇರೆ ಅಲ್ಲ. ಅದನ್ನ ಅವನು ಅರಿವು ಮಾಡ್ಕೊಂಡ್ರೆ ಸಾಕು. ಆ ಅರಿವಲ್ಲಿ ಇರಬೇಕಲ್ಲ ಅವನು. ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿ ಕೆಂಪೇಗೌಡರು ಕಟ್ಟಿರೋ ಬೆಂಗಳೂರು, ಕೆಂಗಲ್ ಹನುಮಂತಯ್ಯ ಕಟ್ಟಿರೋ ವಿಧಾನಸೌಧದಲ್ಲಿ ಹೋಗಿ ಕೂತಿ ಬರ್ತಾ ಇದ್ದಾನೆ ಅಪ್ಪ.
ಎಂತೆಂಥ ಮಹಾನ್ ವ್ಯಕ್ತಿಗಳು ಆ ಕೆಂಗಲ್ ಹನುಮಂತಯ್ಯವರು ಕಟ್ಟಿರೋ ಜಾಗದಲ್ಲಿ ಕೂತಿ ಎದ್ದು ಈಚೆ ಬರ್ತಾ ಇದ್ದಾರೆ. ಎಂತೆಂಥ ತ್ಯಾಗಮಯಿಗಳಿದಾರಲ್ಲಿ. ಅಂಥ ತ್ಯಾಗಮಯಿಗಳ ಜಾಗದಲ್ಲಿ ಇಂಥವರೆಲ್ಲ ಹೋಗಿ ಕೂತಿ ಮರ್ಡರಿಸ್ಟು, ರೇಪಿಸ್ಟು, ಕೊಲೆಗಡುಕರು ಎಲ್ಲ ಹೋಗ್ಬಿಟ್ರು ವಿಧಾನಸೌಧ ಒಳಗಡಿಕೆ. ಆದರೂ ಅವ್ರು ಚೇಂಜ್ ಆಗ್ತಾವ್ರು ಅವರೆಲ್ಲ. ಇವನು ಯಾಕೆ ಚೇಂಜ್ ಆಗಲಿಲ್ಲ ಅಂತ ಗೊತ್ತಿಲ್ಲ. ಅವರೆಲ್ಲ ಭಾರಿ ಪತಿವ್ರತೆಗಳ ಥರ ತಿರುಗಾಡ್ತಾವ್ರೆ, ಸಾಕ್ಷಾತ್ ದೇವ್ರುಗಳ ಥರ ತಿರುಗಾಡ್ತಾವ್ರೆ ಅವರು. ಎಂತೆಂಥ ಮನೆ ಹಾಳು ಮಾಡಿದ್ರು, ಎಷ್ಟೊಂದು ಜನಕ್ಕೆ ಜಮೀನು ಕೊಟ್ಟಿಲ್ಲ ಇನ್ನು, ಅವರೆಲ್ಲ MLAಗಳಾಗಿ ಒಳಗಡೆ ಅವರೇ. ಎಷ್ಟೊಂದು ಜನಕ್ಕೆ ಜಮೀನು ಕೊಡ್ತೀವಿ ಅಂತ ಅಮಿಷ ಹೂಡಿ ಒಳಗಡೆ MLAಗಳಾಗವ್ರೆ, ಮಿನಿಸ್ಟ್ರುಗಳಾಗವ್ರೆ. ಹೆಂಗೆ ಕಳ್ಳರ ಥರ ತಿರುಗಾಡ್ತಾವ್ರೆ. ಇವನು ಫಿಲಮ್ ಲ್ಯಾಂಡಲ್ಲಿ ನಾಟಕದ ಪ್ರಪಂಚದಲ್ಲಿ ಇದ್ದವನು ಇರೋವನು ಈ ಥರ ಮಾತಾಡ್ಕೊಂಡು ತಿರುಗಾಡ್ತಾ ಇದ್ದಾನೆ. ಈ ಅಪ್ಪನಿಗೆ ಯಾವುದೇ ಕ್ಷಮೆ ಇಲ್ಲ. ಇದಾಗಲೇ 10 ಸಲ ಆಯಿತು. ಲಾಸ್ಟ್ ಟೈಮು ನಮ್ಮ ಜನಾಂಗದ ಹೆಣ್ಮಕ್ಳದು ಸೀರೆ ಎಳಿಸಿದ್ದ, ಅವ್ರಿಗೆ ವಾರ್ನಿಂಗು ಮಾಡಿದ್ದ, ಅವ್ರ ಮನೆಯಿಂದ ಈಚೆ ಬರೋಕ್ಕೆ ಪ್ರಸ್ತುತ ವಾತಾವರಣ ಸೃಷ್ಟಿ ಮಾಡಿದ್ದ. ಅವತ್ತು ನಾನು ಅಪ್ಪನಿಗೆ ಹೇಳಿದ್ದೆ ಇವೆಲ್ಲ ಜಾಸ್ತಿ ಆಯಿತು ಅಂತ. ಈ ಸಲ ಅವ್ರಿಗೆ ಮಖಕ್ಕೆ ಮಸಿ ಬಳಸೋದು ಗ್ಯಾರಂಟಿ. ಅದು ಯಾರೇ ಬರಲಿ ಅಡ್ಡ ನೋಡ್ತೀವಿ ನಾವು.
ಸರ್, ಹಾಗೆ ರಾಜಕೀಯಕ್ಕೆ ಬಂದಾಗ ಎಲ್ಲರೂ ಕೂಡ ಅಣ್ಣ ಅಪ್ಪ ಅಂತ ಎಲ್ಲರೂ ಕೈ ಕಾಲು ಹಿಡಿದು ಭಿಕ್ಷೆ ಬೇಡತಾರೆ, ಮತ ಭಿಕ್ಷೆ ಬೇಡಿ ಎಲ್ರಿಗೂ ಕೂಡ ನಾವು ಎಲ್ಲ ಯಾವತ್ತೂ ನಿಮ್ಮೊಂದಿಗೆ ಇರ್ತೀವಿ ಅನ್ನೋ ಮಾತುಗಳನ್ನ ಹೇಳಿ ರಾಜಕೀಯಕ್ಕೆ ಬರ್ತಾರೆ. ಆಮೇಲೆ ಒಂದು ಏನಾದರೂ ಒಂದು ಪದವಿನ ಅನುಭವಿಸಿದ ಮೇಲೆ, ಶಾಸಕರಾಗಿ ಅಥವಾ ಸಚಿವರಾಗಿ ಒಂದು ಪದವಿ ಅನುಭವಿಸಿದ್ರ ಮೇಲೆ ಅವ್ರು ಮಾತಾಡೋ ಒಂದು ದಿಮಾಕೆ ಬೇರೆ ಆಗಿರುತ್ತೆ ಸರ್. ರಾಜಕಾರಣ ಅಥವಾ ಹಣದ ಮದನ ಅಥವಾ ಅಧಿಕಾರದ ಮದನ ಏನಂತ ಹೇಳ್ತೀರಾ ಈ ಬಗ್ಗೆ?
ನೋಡಿ, ಸ್ವಲ್ಪ ಜನ ಎಷ್ಟೇ ದುಡ್ಡು ಬರಲಿ, ಎಷ್ಟೇ ಅಧಿಕಾರ ಬರಲಿ, ಅವರು ಚೇಂಜ್ ಆಗೋದಿಲ್ಲ. ನೋಡಿ, ಸಿದ್ದರಾಮಯ್ಯ ಅವ್ರು ನೋಡಿ, DK ಅವ್ರು ನೋಡಿ, ಕೃಷ್ಣ ಬೈರೇಗೌಡರು ಎಲ್ಲ ಎಷ್ಟು ಇದಾಗಿ ಹೋಗ್ತಾ ಇದ್ದಾರೆ, ಸಿಂಪಲ್ಲಾಗಿ ಎಷ್ಟು ಯಾವ ರೀತಿ ನಡ್ಕೊಂಡು ಹೋಗ್ತಾವ್ರೆ, ಎಷ್ಟು ಜವಾಬ್ದಾರಿ ಸ್ಥಾನದಲ್ಲಿ ಅವರೇ. ಇವತ್ತು ಇಡೀ ಪ್ರಪಂಚದಲ್ಲಿ ಅಂತ ತಿಳ್ಕೊಳಿಬೇಕಾದ್ರೆ ಇಡೀ ಇಂಡಿಯಾದಲ್ಲಿ ಕರ್ನಾಟಕ ಅಷ್ಟು ಸಮೃದ್ಧಿಯಾಗಿರೋ ರಾಜ್ಯ ಇನ್ನೆಲ್ಲೂ ಇಲ್ಲ. ಅನ್ನ ಭಾಗ್ಯ, ಬಸ್ ಭಾಗ್ಯ, ಮನೆಗೆ ಹೆಣ್ಮಕ್ಳುಗಳಿಗೆ, ಕೆಲಸ ಇಲ್ಲದ ಹುಡುಗರಿಗೆ ಕರೆಂಟು ಎಲ್ಲ ಫ್ರೀ ಇದೆ, ಎಲ್ಲ ಫ್ರೀ ಇದೆ. ಎಷ್ಟು ನೆಮ್ಮದಿಯಾಗಿ ಬದುಕ್ತಾ ಇದ್ದಾರೆ ಗೊತ್ತಾ ನಮ್ಮ ಕರ್ನಾಟಕದಲ್ಲಿ. ಎಸ್ಪೆಷಲಿ ಹೆಣ್ಮಕ್ಳು ಖುಷಿಯಲ್ಲಿದ್ದಾರೆ. ಗಂಡಂದಿರು ಕೆಲಸ ಸಿಗ್ಲಿ ಬಿಡ್ಲಿ, ಅಟ್ಲೀಸ್ಟ್ ಕರೆಂಟ್ ಫ್ರೀ ಇದೆ, ಅಕ್ಕಿ ಇದೆ ಮನೆಗೆ ಹೊಟ್ಟೆಗೆ. ಮಗ ಓದಲಿಲ್ಲ, ಓದಿದ್ರು ಅವನಿಗೆ ಕೆಲಸಕ್ಕೆ ಸಹಾಯ ಆಗ್ತಾ ಇದೆ, ದುಡ್ಡು ಕೊಡ್ತಾ ಇದ್ದೀವಿ, ಕರೆಂಟು ಇದೆ, ಬಸ್ಸು ಇದೆ ಫ್ರೀಯಾಗಿ. ಇನ್ನೇನು ಬೇಕು, ಎಲ್ಲ ನೆಮ್ಮದಿಯಾಗಿದ್ದಾರೆ. ಆಮೇಲೆ BPL ಆಯಿತು ಅಂದರೆ ಅವ್ರಿಗೆ ಇದೂ ಫ್ರೀ, ಹಾಸ್ಪಿಟ್ಲು, ಎಲ್ಲ ಥರವಾದ ಜಯದೇವ ಕಾರ್ಡಿಯಾಲಜಿ ಎಲ್ಲ ಫ್ರೀ ಇದೆ.
ಹಾಸ್ಪಿಟಲ್.
ನೆಮ್ಮದಿಯಾಗಿ ಸಮೃದ್ಧಿಯಾಗಿರೋ ರಾಜ್ಯ ಅಂದರೆ ಕರ್ನಾಟಕ ಅಂತ ಹೇಳ್ಬೋದು. ಬೆಂಗಳೂರಲ್ಲಿ ಇನ್ನೂ ಖುಷಿಲಿದ್ದಾರೆ. ಏನಕ್ಕಂದರೆ IT BT ಎಲ್ಲ ಇದೆ. Number 1 in IT, Silicon City of India, Rajiv Gandhi ಅವರು ಮಾಡಿದ್ದು.
ಸರ್, ಇವತ್ತು ಮುನಿರತ್ನ ಏನಾದರೂ ಸಮುದಾಯದ ಕ್ಷಮೆಯನ್ನು ಕೇಳಿ ತಪ್ಪು ಒಪ್ಕೊಂಡು ಕ್ಷಮೆ ಕೇಳದೆ ಹೋದರೆ ತಮ್ಮ ಸಮುದಾಯದ ಮುಂದಿನ ನಡೆ ಏನಾಗಿರುತ್ತೆ ಸರ್ ಅವ್ರ ವಿರುದ್ಧವಾಗಿ?
ಮನೆಗೆ ಹೋಗಿ ಆ ಅಪ್ಪನ ಎಳೆದು ಈಚೆ ತಂದು ಮಕ್ಕಳಿಗೆ ಮಸಿ ಬೆಳಿತೀವಿ. ಇದು ಅವ್ರ ಸಮಾಜದವ್ರಿಗೆ ಹೇಳ್ತಾ ಇರೋದು. ಎಚ್ಚೆತ್ಕೊಳ್ಬೇಕು. ಇದು ವಾರ್ನಿಂಗ್ ಅಂತಾನೆ ತಿಳ್ಕೊಳ್ಳಿ.
ಆದರೂ ಈ ವಿಚಾರವಾಗಿ ಇನ್ನೂ ಇಷ್ಟು ಬಹುದೊಡ್ಡ ಸಮುದಾಯದ ಮುಖಂಡರುಗಳು ಯಾರು ಮುಂದೆ ಬಂದಿಲ್ಲ. ಏನಾದರೂ ರಾಜಕೀಯ ಇದು ಗಿಮಿಕ್ ಇರ್ಬೋದು ಅನ್ಕೊಂತೀರಾ ಸರ್?
ಇಲ್ಲ ಇಲ್ಲ, ನಮ್ಮ ಸಮಾಜ ಅಲ್ಲೇ ನಮ್ಮ ಸಮಾಜ, ನಮ್ಮ ಒಕ್ಕಲಿಗರ ಸಂಘ ಅಧ್ಯಕ್ಷರು ಖಂಡನೆ ಮಾಡಿದ್ದಾರೆ, ಎಲ್ಲರೂ ಖಂಡನೆ ಮಾಡಿದ್ದಾರೆ. ಯಾರೂ ಅದು ಒಪ್ಪೋದಿಲ್ಲ, ಯಾರೂ ಒಪ್ಪೋದಿಲ್ಲ.
ಓಕೆ.
ಆಮೇಲೆ ಆ ಅಪ್ಪನಿಗೆ ಅರಿವಾಗಿ ಇಷ್ಟೊತ್ತಿಗೆ ಆಲೇ ಕ್ಷಮೆ ಕೇಳಬೇಕಾಯ್ತು. ಒಕ್ಕಲಿಗರಾಗಲಿ ದಲಿತರಾಗಲಿ ಎಲ್ರಿಗೂ ಕ್ಷಮೆ ಕೇಳಬೇಕಾಯಿತು. ಅವ್ನು ಮಾತಾಡ್ರೋ ಮಾತುಗಳು ಬೇರೆ ಥರ, ನಾವು ಅವನ ಮಟ್ಟಕ್ಕೆ ಮಾತಾಡೋಕ್ಕಾಗೋದಿಲ್ಲ. It's a totally cheap talk ಅದು.